ಹಾಯ್ ಎಲ್ರಿಗೂ ನಮಸ್ಕಾರ, welcome back to Shashikala Umakanth YouTube channel. So yes, ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಬಟನ್ನ ಪ್ರೆಸ್ ಮಾಡಿ, ಸೊ that ನಾನು ಯಾವುದೇ ವೀಡಿಯೋಸ್ ಹಾಕಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಸೊ ಯಾ, ಇವತ್ತು ಸ್ಯಾಟರ್ಡೇ ಆ್ಯಂಡ್ ನನಗೆ ಸ್ವಲ್ಪ ಆರ್ಡರ್ ಇದೆ, ಸ್ವಲ್ಪ ಅಲ್ಲ ಆ್ಯಕ್ಚುಲಿ 2 ಆರ್ಡರ್ ಇದೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಸೊ ನಿನ್ನೆ ಮೊನ್ನೆಲ್ಲ ಕುಕ್ಕಿಂಗ್ ವೀಡಿಯೋಸೇ ಮಾಡಿದ್ದೀನಿ, ಸೊ ನಿಮಗೂ ಬೋರ್ ಆಗಿರುತ್ತೆ. ಸೊ ಯಾ, ಇವತ್ತು ನನ್ನ ಡೈಲಿ ಲಾಗ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಏನಂದರೆ ಬೆಳಗ್ಗೆಯಿಂದ ಕರೆಂಟ್ ಇಲ್ಲ ಗೈಸ್. ಬೆಳಗ್ಗೆಯಿಂದ ಕರೆಂಟ್ ಇಲ್ಲದೆ ಇರೋದಕ್ಕೆ ನನ್ನ ಫೋನ್ ಕೂಡ ಚಾರ್ಜ್ ಆಗಿಲ್ಲ. ಸೊ ಒಂದು 15% ಇದೆ, ಗೊತ್ತಿಲ್ಲ ಯಾವಾಗ ಸ್ವಿಚ್ ಆಫ್ ಆಗುತ್ತೆ ಅಂತ. ಸೊ ಸ್ವಿಚ್ ಆಫ್ ಆಗೋವರೆಗೂ ನಾನು ಲಾಗ್ ಮಾಡಿಕೊಡ್ತೀನಿ. ಅದಾದಮೇಲೆ ಮತ್ತೆ ನಾನು ಇವಾಗ ಆ್ಯಕ್ಚುಲಿ ಏನಂದರೆ ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಪ್ರಾಡಕ್ಟ್ ತೊಗೋಬೇಕಿತ್ತು ನಾನು, ಒಂದು 2-3 ಪ್ರಾಡಕ್ಟ್ ಖಾಲಿ ಆಗಿದೆ. ಸೊ ಹಂಗಾಗಿ ಪ್ರಾಡಕ್ಟ್ ತೊಗೋಬೇಕು. ಸೊ ಯಾಕೆ ಕಾಲ್ ಬರ್ತಿತ್ತು. ಸೊ ಸ್ವಲ್ಪ ಪ್ರಾಡಕ್ಟ್ ಖಾಲಿ ಆಗಿದೆ, ಸೊ ತೊಗೋಬೇಕು. ಮೈಸೂರು ಫೋರಮ್ ಮಾಲ್ಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ಅಲ್ಲಿ ಆ್ಯಕ್ಚುಲಿ ನನಗೆ ಇವತ್ತು ಸ್ಯಾಟರ್ಡೆ ಅಲ್ವಾ, ಸೊ ರಿಸೆಪ್ಷನ್ ಲುಕ್ ಇರೋದು ಇವತ್ತು. ಒಂದು ಬ್ರೈಡ್ ಇದೆ ಆ್ಯಂಡ್ ಇನ್ನು ಒಂದು 10 ಮೆಂಬರ್ಸ್ ನಾನ್ ಬ್ರೈಡ್ಸ್ ಇದ್ದಾರೆ. ಸೊ ಒಂದು ನಿಮಿಷ. ಸೊ ಏನಂದರೆ ನಾನ್ ಬ್ರೈಡ್ಸ್ ಇರೋದು ಲೊಕೇಶನ್ನೇ ಬೇರೆ ಆ್ಯಂಡ್ ಬ್ರೈಡ್ ಇರೋ ಲೊಕೇಶನ್ನೇ ಬೇರೆ. ಸೊ ಅಟೆಂಡ್ ಮಾಡ್ತಾ ಇದ್ದೀನಿ. ಏನಂದರೆ ಹೆಲ್ಪಿಗೆ ಹೇರ್ ಸ್ಟೈಲ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಒಬ್ಬರನ್ನ. ಸೊ ಹಂಗಾಗಿ ಹೇರ್ ಸ್ಟೈಲ್ಗೆ ಸಪ್ರೇಟ್ ಇರೋದ್ರಿಂದ ಪ್ರಾಬ್ಲಮ್ ಇಲ್ಲ, ಬೇಗ ಎರಡು ಕಡೆನೂ ಮಾಡ್ಕೋಬೋದು. ಸೊ ಯಾ, ಸೊ ಅದಕ್ಕೆ ನೆನ್ನೆನೇ ಆ್ಯಕ್ಚುಲಿ ಎಲ್ಲ ಪ್ಯಾಕ್ ಮಾಡಿದ್ದೀನಿ. ಸೊ ಆದಷ್ಟು ಕಡಿಮೆ ಇದೆ ನನಗೆ ಲಗೇಜು, because hair ಸ್ಟೈಲ್ದು ನಾನು ತಲೆ ಕೆಡಿಸ್ಕೊಂಡಿಲ್ಲ. ಹೇರ್ ಸ್ಟೈಲ್ಗೆ ಎಲ್ಲ ಅದು ಮಷಿನ್ಗಳು ಏನು ತೊಗೊಂಡು ಹೋಗ್ತಲ್ಲ, because hair ಸ್ಟೈಲ್ಗೆ ಅವ್ರು ಸಪ್ರೇಟ್ ಬರ್ತಾರಲ್ಲ, ಅವ್ರು ಏನೇನು ಬೇಕು ತೊಗೊಂಡು ಬರ್ತಾರೆ. ಸೊ ನನಗೆ ಅದು ಟೆನ್ಷನ್ ಇಲ್ಲ, ನಾನು ಜಸ್ಟು ಮೇಕಪ್ಗೆ ಏನೇನು ಬೇಕು ಅದನ್ನು ಮಾತ್ರ ತೊಗೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ಕರೆಂಟ್ ಇಲ್ಲ ಗೈಸ್, ಸ್ವಲ್ಪ ಅರ್ಥ ಅಡ್ಜಸ್ಟ್ ಮಾಡ್ಕೊಳ್ಳಿ, ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ಆ್ಯಂಡ್ ಇವಾಗ ನಾನು ಕೂಡ ಫ್ರೆಶ್ ಅಪ್ ಆದೆ. ಆ್ಯಂಡ್ ಇವತ್ತು ಸ್ಯಾಟರ್ಡೆ ಆಗಿರೋದ್ರಿಂದ ವಾರ ಬೇರೆ ಮಾಡಬೇಕಿತ್ತು. ಸೊ ವಾರ ಎಲ್ಲ ಮಾಡಿ ಮುಗೀತು. ನನ್ನ ಹಸ್ಬೆಂಡ್ ಎಲ್ಲ ಪೂಜೆ ಮಾಡಿದ್ರು. ಬೆಳಗ್ಗೆನೆ ಎದ್ದು ಫುಲ್ ಮನೆಯೆಲ್ಲ ಕ್ಲೀನ್ ಮಾಡಿ, because in 2 days ನಾವು ಇರಲ್ಲ, ನಾಳೆ ಇವತ್ತು ಮತ್ತು ನಾಳೆ ಆರ್ಡರ್ ಇರೋದು. ಸೊ ಹಂಗಾಗಿ ಇವತ್ತು ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ ದೀಪ ಎಲ್ಲ ಹಚ್ಚಿ ಹೊರಡ್ತಾ ಇದ್ದೀವಿ. ಸೊ ಆಲ್ರೆಡಿ ಟೈಮ್ ಲೇಟ್ ಆಗಿಬಿಟ್ಟಿದೆ, ಬೇಗ ಹೋಗ್ಬೇಕಿತ್ತು. ಬಟ್ ಕೆಲಸ ಮನೇಲಿ ಕೆಲಸ ಮುಗಿಸ್ಬೇಕಲ್ವ, ಅದಕ್ಕೆ ಟೈಮ್ ಆಯಿತು. ಬಟ್ ಓಕೆ, ಹೋಗ್ತಾ ಇದ್ದೀವಿ. ಫೈನಲಿ ನನ್ನ ಹಸ್ಬೆಂಡ್ ಹೋಗಿದ್ದಾರೆ ಹೊರಗಡೆ, ಸ್ವಲ್ಪ ಕೆಲಸ ಇದೆ ಮುಗಿಸ್ಕೊಂಡು ಬರ್ತೀನಿ ಶಾಪ್ ಹತ್ರ ಅಂತ. ಸೊ ನಮ್ಮ ಸಾರಾ ಮತ್ತು ಶಾರುನು ಬಿಟ್ಬಿಟ್ಟು ಬರೋಕ್ಕೆ ಹೋಗಿದ್ದಾರೆ. ಸೊ ಬಿಟ್ಬಿಟ್ಟು ಬಂದ ತಕ್ಷಣ ನೋಡಿ ಎಲ್ಲ ಫುಲ್ ಮನೆಯೆಲ್ಲ ಫುಲ್ ಮೆಸಿ ಮೆಸಿ ಆಗಿದೆ. ಸ್ವಲ್ಪ ಎಲ್ಲ ಲಗೇಜ್ ತೊಗೊಂಡೋಗೋದಕ್ಕೆ ಅಂತ ಇಟ್ಕೊಂಡಿದ್ದೀವಲ್ಲ, ಸೊ ಹಂಗಾಗಿ. ಸೊ ಯಾ, ಇನ್ನೇನಿಲ್ಲ, ಇವತ್ತು ಲಾಗ್ ಜಾಸ್ತಿ ಮಾಡೋಕ್ಕಾಗಲ್ಲ ಅನ್ಕೋತೀನಿ, because current ನಾನು ಎಲ್ಲೋಗಿ ಚಾರ್ಜ್ ಹಾಕೋದಂದರೆ ಇವಾಗ ಸದ್ಯಕ್ಕೆ ಮನೆಯಿಂದ ಹೊರಡ್ತಾ ಇದ್ದೀನಿ. ಹೊರಟಿ ಮೈಸೂರಿಗೆ ಹೋಗಿ ಆ್ಯಂಡ್ ಅಲ್ಲಿಂದ ನಾನು ಐಟಮ್ಸ್ ಎಲ್ಲ ಪರ್ಚೇಸ್ ಮಾಡಿ ಅದಾದಮೇಲೆ Mahadevapura actually shooting place almost ಎಲ್ಲರಿಗೂ ಗೊತ್ತಿರುತ್ತೆ ಮಹದೇವಪುರ. ಸೊ ಅಲ್ಲಿ ನನಗೆ ನಾನ್ ಬ್ರೈಡ್ಸ್ ಇರೋದು. ಸೊ ಅಲ್ಲಿ ಮುಗಿಸ್ಕೊಂಡು ಫಸ್ಟು ನಾನ್ ಬ್ರೈಡ್ಸ್ ಮುಗಿಸ್ಕೊಂಡು ಅದಾದಮೇಲೆ ಬ್ರೈಡ್ ಹತ್ರ ಹೋಗ್ತೀನಿ. ಸೊ ತುಂಬ ಸುತ್ತಾಡಬೇಕು ಗೈಸ್. ಫಸ್ಟ್ ನಾನ್ ಬ್ರೈಡ್ಸ್ ಮುಗಿಸ್ಕೊಂಡು ಬ್ರೈಡ್ ಹತ್ರ ಹೋಗ್ತೀವಿ, ಮತ್ತು ಬ್ರೈಡ್ದು ರಿಸೆಪ್ಷನ್ ಲುಕ್ ಮುಗಿಸಿ ಮತ್ತೆ ನಾನು ಮಹದೇವಪುರಕ್ಕೆ ಹೋಗಿ ಅಲ್ಲಿ ಆಲ್ಟ್ ಹಾಕಬೇಕು. ಆ್ಯಂಡ್ ಮಾರ್ನಿಂಗ್ ಬೇಗ ಎದ್ದು ಫಸ್ಟು ನಾನ್ ಬ್ರೈಡ್ಸ್ ಎಲ್ಲ ಮುಗಿಸಿ ಅದಾದಮೇಲೆ ಮತ್ತೆ ಮಾರ್ನಿಂಗ್ ಬ್ರೈಡ್ ಲೊಕೇಶನ್ಗೆ ಹೋಗ್ತೀನಿ. Because ಏನಂದರೆ ಬ್ರೈಡ್ದು ಸ್ವಲ್ಪ ಲೇಟ್ ಇದೆ ಮುಹೂರ್ತಮ್ಮು. ಸೊ ಹಂಗಾಗಿ ಆರಾಮಾಗಿ ಅಲ್ಲೆಲ್ಲ ನಾನ್ ಬ್ರೈಡ್ಸ್ ಮುಗಿಸ್ಕೊಂಡು ಮಾರ್ನಿಂಗು ಬ್ರೈಡನ್ನ ಅಟೆಂಡ್ ಮಾಡೋಣ ಅಂತ ಬರ್ತಾ ಇದ್ದೀವಿ. ಆ್ಯಂಡ್ ಅದಾದಮೇಲೆ ಬ್ರೈಡ್ಗೆ ಮುಹೂರ್ತ, ಮತ್ತೆ ಮುಹೂರ್ತ ಆದಮೇಲೆ ಮತ್ತೆ ರಿಸೆಪ್ಷನ್ನು. ಟೋಟಲ್ 3 ಟೈಮ್ ಮೇಕಪ್ ಹೇಳಿರೋದು. ಸೊ ಯಾ, ಸ್ವಲ್ಪ ಕಷ್ಟ ಇದೆ, ಬಟ್ ಏನು ಮಾಡೋಕ್ಕಾಗಲ್ಲ, ಮಾಡ್ಕೋಬೇಕು. ಸೊ ಏನಂದರೆ ಆ್ಯಕ್ಚುಲಿ ಏನೋ ಸ್ಪೆಷಲ್ ಡೇ ಇರಬೇಕನ್ಸುತ್ತೆ ಇವತ್ತು ನಾಳೆ. Because ನನಗೆ ಫಸ್ಟ್ ಟೈಮು ಒಂದು 4-5 ಎಂಕ್ವೈರೀಸ್ ಬಂದಿರೋದು ಒಂದೇ ಡೇಟಿಗೆ. ಸೊ ಆಲ್ಮೋಸ್ಟ್ ಎಲ್ಲ ಕ್ಯಾನ್ಸಲ್ ಮಾಡಿದೆ. ನಾನು ಯೂಸಲಿ ಒಪ್ಕೊಳ್ಳಲ್ಲ ಎರಡೆರಡು ಆರ್ಡರು, ಬಟ್ ಏನಂದರೆ ಒಂದು 5-6 ಎಂಕ್ವೈರೀಸ್ ಬಂದಿತ್ತು. ಅದರಲ್ಲಿ ಓಕೆ ಎರಡಾದರೂ ಮಾಡಿಕೊಡೋಣ ಅಂತ ಟೈಮಿಂಗ್ಸು ನಾನು ಕೂಡ ಸ್ವಲ್ಪ ಟೈಮಿಂಗ್ಸ್ ಎಲ್ಲ ನೋಡಿಕೊಂಡು ಓಕೆ ಎರಡು ಕಡೆ ಮಾಡ್ಕೊಡ್ಬೋದು ಅಂತ ಎರಡು ಒಪ್ಕೊಂಡೆ. ಇನ್ನೂ ಒಂದು 3-4 ಕ್ಯಾನ್ಸಲ್ ಮಾಡಿದೆ. ಸೊ ಯಾ, ಏನು ಸ್ಪೆಷಲ್ ಡೇ ಅಂತ ನನಗೆ ಗೊತ್ತಿಲ್ಲ, ಬಟ್ ತುಂಬ ಇದೇ ಫಸ್ಟ್ ಟೈಮ್ ನನಗೆ ಅಷ್ಟೊಂದು ಎಂಕ್ವೈರೀಸ್ ಬಂದಿದ್ದು. ಸೊ ಯಾ, ಹೊರಡೋಣ ಇವಾಗ. ಸೊ ಆಲ್ಮೋಸ್ಟ್ ಲಗೇಜ್ ಎಲ್ಲ ಪ್ಯಾಕ್ ಆಗಿದೆ. ಆ್ಯಂಡ್ ನಮ್ಮದೇನು ಒಂದೊಂದು ಜೊತೆ ಎಕ್ಸ್ಟ್ರಾ ತೊಗೊಂಡ್ರೆ ಮುಗೀತು. ಆ್ಯಂಡ್ ಓಕೆ ಗೈಸ್, ನಾನು ಮತ್ತೆ ಮೈಸೂರಿಗೆ ಹೋದ್ಮೇಲೆ ಸಿಗ್ತೀನಿ. ನನ್ನ ಫೋನ್ ಏನಾದರೂ ಸ್ವಿಚ್ ಆಫ್ ಆಗಿಲ್ಲ ಅಂದರೆ ಮೈಸೂರಲ್ಲಿ ಲಾಗ್ ಮಾಡ್ತೀನಿ, ಇಲ್ಲ ಅಂತಂದರೆ ಮಾಡೋಕ್ಕಾಗಲ್ಲ. I'm sorry. ಇನ್ನು ನಾನು ಮತ್ತೆ ಮೇ ಬಿ ಚೌಟ್ರಿಲೇ ಅನ್ಸುತ್ತೆ, ಅಲ್ಲಿ ಹೋಗಿ ನಾನು ಚಾರ್ಜ್ ಹಾಕ್ಕೊಂಡು ಆಮೇಲೆ ಲಾಗ್ ಮಾಡೋದು ಅನಿಸುತ್ತೆ. ಸೊ ಯಾ, ಮತ್ತೆ ನಾನು ನೋಡೋಣ ಎಲ್ಲಿ ಸಿಗ್ತೀನಂತ. ಬಾಯ್.
ಸೈಡ್ ಬಾ.
ಇರಲಿ ಬಿಡುಕಂದ ಏನಿಲ್ಲ.
ಸೊ ಯಾ, ಇವಾಗ ನಾವು ಸೆಕೆಂಡ್ ಲೊಕೇಶನ್ಗೆ ರೀಚ್ ಆಗಿದ್ದೀವಿ. ಸೊ ಥಿಯೇಟರ್ ಅಂತ ಬರ್ತಾ ಇದೆ ನನಗೆ ಬಾಯಿಗೆ. ಏನದು ಚೌಟ್ರಿ ಫುಲ್ ಖಾಲಿ ಇದೆ ಗೈಸ್. ಇವಾಗ ಜಸ್ಟು ಬಂದ್ವಿ. ಸೊ ಫುಲ್ ಖಾಲಿ ಇದೆ, ನೋಡ್ತಾ ಇರ್ಬೋದು, ಯಾರೂ ಬಂದಿಲ್ಲ. ಸೊ ನಾವಿಬ್ಬರೇ ಬಂದಿರೋದು. ಸೊ ಎಸ್, ಇನ್ನು ಹುಡುಗಿ ಬಂದಿಲ್ಲ. ಸೊ ವೆಯ್ಟ್ ಮಾಡಿಬಿಟ್ಟು ಆ್ಯಂಡ್ ಇವಾಗ ರಿಸೆಪ್ಷನ್ ಇದೆಲ್ಲ ಮುಗಿಸ್ಕೊಂಡು ಮತ್ತೆ ನಾವು ಸೆಕೆಂಡ್ ಇನ್ನೊಂದು ಲೊಕೇಶನ್, ಫಸ್ಟ್ ಲೊಕೇಶನ್ಗೆ ಹೋಗಿದ್ವಲ್ಲ, ಸೊ ಅಲ್ಲಿಗೆ ಹೋಗಿ ಅಲ್ಲೇ ಆಲ್ಟ್ ಆಗ್ತೀವಿ. ಆ್ಯಂಡ್ ಮಾರ್ನಿಂಗ್ ಅಲ್ಲಿ ಮುಗಿಸ್ಕೊಂಡು ಮತ್ತೆ ಇಲ್ಲಿಗೆ ಬರಬೇಕು. ಸೊ ಯಾ, ಎಸ್, ಬ್ರೈಡ್ದು ರಿಸೆಪ್ಷನ್ ಲುಕ್ನ ಮುಗಿಸಿ ಆ್ಯಂಡ್ ನಾವು ನಾನ್ ಬ್ರೈಡ್ಸ್ ಇರೋ ಲೊಕೇಶನ್ಗೆ ಬಂದ್ವಿ. Because ನಾಳೆ ಮಾರ್ನಿಂಗ್ ಇವ್ರಿಗೆ ಮಾಡ್ಕೊಡ್ಬೇಕಿರೋದ್ರಿಂದ ಇಲ್ಲೇ ಆಲ್ಟ್ ಆಗೋಣ ಅಂತ ಬಂದ್ವಿ. ಆ್ಯಂಡ್ ಅಲ್ಲೂ ಕೂಡ ತುಂಬ ಲೇಟ್ ಆಗಿಬಿಟ್ಟಿತ್ತು. ಆ್ಯಂಡ್ ಊಟ ಕೂಡ ಅಲ್ಲಿ ಫುಲ್ ರಶ್ ಇದ್ದರು, ಊಟ ಕೂಡ ಮಾಡೋಕ್ಕಾಗಲಿಲ್ಲ. ಹಂಗಾಗಿ ಇಲ್ಲಿಗೆ ಊಟಕ್ಕೆ ಬಂದುಬಿಟ್ವಿ. ಇಲ್ಲಿ ತುಂಬ ವೆರೈಟೀಸ್ ಮಾಡಿದರು, ತುಂಬ ಚೆನ್ನಾಗಿ ಮಾಡಿದರು. ಬಟ್ ಏನಂದರೆ ಇಲ್ಲಿಗೂ ಕೂಡ ನಾವು ಲಾಸ್ಟಲ್ಲಿ ಬಂದಿದ್ದರಿಂದ ಅಷ್ಟು ಐಟಮ್ಸ್ ಇರಲಿಲ್ಲ, ಬಟ್ ಫುಡ್ ಚೆನ್ನಾಗಿತ್ತು. ಆ್ಯಕ್ಚುಲಿ ಅಲ್ಲಿ ಊಟನೇ ಮಾಡಲಿಲ್ಲ ನಾವು, ಇಲ್ಲೇ ಊಟ ಮಾಡಿಕೊಂಡು. ಆ್ಯಂಡ್ ಆಲ್ರೆಡಿ ಟೈಮ್, ನಾನು ವೀಡಿಯೋ ಕೂಡ ಇವತ್ತು ಅಪ್ಲೋಡ್ ಮಾಡಿಲ್ಲ.
10:30 ಆಗಿದೆ ಆಲ್ರೆಡಿ. ಆ್ಯಕ್ಚುಲಿ ನಿನ್ನೆನೂ ಕೂಡ ಊಟ ಅಂತೂ ಬಿಡಿ ಸರಿಯಾಗಿ ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಚೆನ್ನಾಗಿದೆ ಆ್ಯಕ್ಚುಲಿ, ಊಟ ಚೆನ್ನಾಗಿ ಮಾಡಿಸಿದ್ದಾರೆ, ವೆರೈಟೀಸ್ ಎಲ್ಲ, ಬಟ್ ನಮಗೆ ತಿನ್ನೋಕ್ಕಾಗಲಿಲ್ಲ. ಆ್ಯಂಡ್ ಏನಂದರೆ, ಸೊ ಇವರೇ ನಮ್ಮ ಹೇರ್ ಸ್ಟೈಲಿಸ್ಟು, ನಮ್ಮ ಜೊತೆ ಬಂದಿರೋರು. ಸೊ ಏನಂದರೆ, ನಿನ್ನೆನೂ ಕೂಡ ಲೇಟಾಗಿ ವೀಡಿಯೋ ಅಪ್ಲೋಡ್ ಮಾಡಿದೆ. ಆ್ಯಂಡ್ ಇವತ್ತು ಗೈಸ್ ನಾನು ವ್ಲಾಗ್ ಮಾಡ್ತೀನಿ ಅನ್ನೋದನ್ನೇ ಮರ್ತೇ ಬಿಟ್ಟಿದ್ದೀನಿ. ಸೀರಿಯಸ್ ಆಗಿ ನಾನು ವೀಡಿಯೋನೇ ಅಪ್ಲೋಡ್ ಮಾಡಿಲ್ಲ. ನಾನು ಏನೋ ಮಾತಾಡಬೇಕಾದ್ರೆ ಬಿರಿಯಾನಿ ನೆನಪಾಯಿತು. ಅವಾಗ ಓಕೆ, ನಾನು ನಿನ್ನೆ ಬಿರಿಯಾನಿ ರೆಸಿಪಿ ಲಾಗ್ ಮಾಡ್ಕೊಂಡಿದ್ದೀನಿ, ನಾನು ಅದನ್ನು ಎಡಿಟು ಕೂಡ ಅಪ್ಲೋಡು ಮಾಡಿಲ್ಲ, ಎಡಿಟ್ ಮಾಡಿಲ್ಲ, ಇನ್ನು ಅಪ್ಲೋಡ್ ಮಾಡಿಲ್ಲ. ಆಲ್ರೆಡಿ 10:30 ಆಗಿದೆ. ನಾನು ಈಗ ಎಡಿಟ್ ಮಾಡಿ ಏನೂ ಮಾಡೋಕ್ಕಾಗಲ್ಲ. ನೈಟು 12 ಗಂಟೆ ಒಳಗಡೆ ಅಪ್ಲೋಡ್ ಆಗುತ್ತೆ, because ಅದು ಇರೋದೇ 2 ಮಿನಿಟ್ಸು. ಸೊ ಆ್ಯಂಡ್ ರೂಮ್ ಅಂತೂ ಸಕ್ಕತ್ತಾಗಿದೆ ಇದು. ಆ್ಯಕ್ಚುಲಿ ಫಸ್ಟ್ ಲೊಕೇಶನ್ಗಿಂತ ಸೆಕೆಂಡ್ ಲೊಕೇಶನ್ ಸೂಪರಾಗಿದೆ. ಆ್ಯಂಡ್ ಚೌಟ್ರಿ ಕೂಡ ತುಂಬಾ ಒಂದು ಹಳ್ಳಿ ಒಳಗಡೆ ಇರೋದು ಇದು ಚೌಟ್ರಿ. So Mahadevapura shooting place actually ಚೆನ್ನಾಗಿದೆ, ಅದು ಗೊತ್ತಿರೋ ವಿಷಯನೇ. ಆ್ಯಂಡ್ ಇಲ್ಲಿ ಒಂದು ಚೌಟ್ರಿ ಕೂಡ ಇಷ್ಟು ಚೆನ್ನಾಗಿದೆ ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಯಾ, ಇದು ರೂಮು. ಸೊ ನಮ್ಮ ರೂಮ್ ಇದು. ಆ್ಯಂಡ್ ನೋಡ್ತಾ ಇದ್ದೀರಾ. ಸೊ ಗೈಸ್, ಅಲ್ಲಿನ್ನ ರಿಸೆಪ್ಷನ್ ನಡೀತಾ ಇದೆ. ಸೊ ಯಾ, ಆ್ಯಕ್ಚುಲಿ ಈ ಥರ ಲೈಟಿಂಗ್ಸ್ ಇದ್ದರೆ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಒಂಥರ ಮದುವೆ ಮನೆ ಕಳೆ ಇರುತ್ತೆ. ಸೊ ಆಲ್ಮೋಸ್ಟ್ ಎಲ್ಲ ಖಾಲಿ ಆಗಿಬಿಟ್ಟಿದೆ, 10:30 ಅಲ್ವಾ. ಸೊ ಆಲ್ಮೋಸ್ಟ್ ನೋಡಿ ಚೇರ್ಗಳೆಲ್ಲ ಫುಲ್ ಖಾಲಿಯಾಗಿದೆ. ಸೊ ಇನ್ನೊಂದು ಸ್ವಲ್ಪ ಜನ ಇದ್ದಾರೆ. ಆ್ಯಂಡ್ ಏನಂದರೆ ಗೈಸ್, ಅಲ್ಲಂತೂ ಊಟ ಮಾಡೋಕ್ಕೆ ಎಷ್ಟು ರಶ್ ಇತ್ತಂದರೆ ಆ ಲೊಕೇಶನಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಅದಕ್ಕೆ ಬೇಡ ಅಂತ ಹೇಳಿ ಬಂದುಬಿಟ್ವಿ ಇಲ್ಲೇ, ಟೈಮ್ ವೇಸ್ಟ್ ಆಗುತ್ತೆ ಅಂತ. ಸೊ ಈಗ ಆರಾಮಾಗಿ ರೆಸ್ಟ್ ಮಾಡ್ಬೋದು ನಾವು. ಸೊ ಎಸ್, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇವತ್ತಿನ ವ್ಲಾಗ್ ಸಿಂಪಲ್ ಆಗಿತ್ತು. ಸೊ ನಿಮಗೆ ಗೊತ್ತಿದೆ ಎರಡು ಕಡೆ ಲೊಕೇಶನ್ ಅಂದರೆ ಎಷ್ಟು ಕಷ್ಟ ಇರುತ್ತೆ ಅಂತ. ಸೊ ಅಫ್ಕೋರ್ಸ್ ಕಷ್ಟ ಆಯಿತು, ಬಟ್ ಸ್ಟಿಲ್ ಚೆನ್ನಾಗಿ ಮಾಡಿದ್ದೀವಿ. ಸೊ ಯಾರಿದ್ದಾರೆ ನೋಡಿ ಹಿಂದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಆ್ಯಂಡ್ ಮತ್ತೆ ನಾಳೆ ಲಾಗಲ್ಲಿ ಸಿಗ್ತೀನಿ. ಸಿಕ್ಕಾಪಟ್ಟೆ ಸ್ವೆಟ್ ಆಗಿದ್ದೀವಿ.
ಡೌನ್ಲೋಡೇ ಆಯ್ತಲ್ಲ.
ಸೊ ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ಆರಾಮಾಗಿ ನಿದ್ದೆ ಮಾಡಬೇಕು.
ನನ್ನ ಹತ್ರನೇ ಕಳಿಸ್ಬಿಟ್ರೆ ನಾನಿಲ್ಲಿ ಎರಡು ಕಳ್ಸ್ಕೊಡ್ತೀನಲ್ಲ.
ಮಾರ್ನಿಂಗ್ ನಾವು 3 ಗಂಟೆಗೆ ಎದ್ದೊಳ್ಬೇಕು ಗೈಸ್. 3 ಗಂಟೆಯಿಂದ 7 ಗಂಟೆವರೆಗೂ ನಾನ್ ಬ್ರೈಡ್ಸ್ ಮುಗಿಸಿ, ಆ್ಯಂಡ್ ಅದಾದಮೇಲೆ 7 ಗಂಟೆಗೆ ಇನ್ನೊಂದು ಸೆಕೆಂಡ್ ಲೊಕೇಶನ್ ಬ್ರೈಡ್ ಇದೆಯಲ್ಲ ಅಲ್ಲಿಗೆ ಹೋಗಿ 8 ಗಂಟೆ ಅಷ್ಟರಲ್ಲೆಲ್ಲ 8 ಗಂಟೆಯಿಂದ 10 ಗಂಟೆವರೆಗೂ ಅಲ್ಲಿ ಮುಗಿಸ್ಬೇಕು.
ಎಲ್ಲ ಫುಲ್ ಡೌನ್ಲೋಡ್ ಮಾಡ್ತಾ ಇದ್ದೀನಿ.
ಆ್ಯಂಡ್ ಅವ್ರಿಗೆ ಮುಹೂರ್ತ ಆದಮೇಲೂ ಕೂಡ ರಿಸೆಪ್ಷನ್ ಇದೆ. ಸೊ ಅದಕ್ಕೆ ಅಲ್ಲಿ ಮಧ್ಯಾಹ್ನ ಆಗುತ್ತೆ.
ಮದುವೆ ಇದೆ ಅಂತ
ಸೊ ಇವತ್ತಿನ ವೀಡಿಯೋ ಇಷ್ಟೇ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ.
ಕಳಿಸ್ಕೊಡ್ತೀನಿ ಸರ್.
ಎರಡೆರಡು ಸಲ ಹೇಳ್ತಾ ಇದ್ದೀನಿ, ಎರಡು ಲೈಕ್ ಮಾಡಿ ಗೈಸ್, ಓಕೆನಾ?
ಅದು ಡೌನ್ಲೋಡ್ ಆಗಿ ತುಂಬ ಸಿಕ್ಕಲ್ವಲ್ಲ.
Bye, good night.